ಹಾಯ್ ಫ್ರೆಂಡ್ಸ್, ಇವತ್ತು ಕಡಿಮೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಮನೆಯಲ್ಲೇ ರುಚಿಯಾದ ಐಸ್ ಕ್ರೀಮ್ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಅದು ಐಸ್ ಕ್ರೀಮ್ ಮಾಡೋದಕ್ಕೆ ಕಾಯಿ ತೊಗೊಂಡು ಅದನ್ನು ಎಬ್ಕೋತಾ ಇದ್ದೀನಿ. ಹೀಗೆ ಚಿಕ್ಕ ಚಿಕ್ಕ ಪೀಸಾಗಿ ಎಬ್ಕೋತಾ ಇದ್ದೀನಿ. ನಿಮಗೆ ದೊಡ್ಡದಾಗಿ ಬಂದರೆ ದೊಡ್ಡದಾಗೆ ಎಬ್ಬಿ. ಈ ಥರ ಎಬ್ಕೊಂಡಾದಮೇಲೆ ಅದ್ರ ತೊಗಟೆ ತೆಗಿಬೇಕು. ಅದ್ರ ಹಿಂದೆ ಸಿಪ್ಪೆ ತೆಗೆದು ಇಟ್ಕೊಳ್ಳಿ. ಈ ರೀತಿ ಎಲ್ಲ ಪೀಸಸ್ದು ಸಿಪ್ಪೆ ತೆಗೆದಾದ್ಮೇಲೆ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೇನೂ ರುಬ್ಕೋಬೋದು. ಹೀಗೆ ಸ್ವಲ್ಪ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿಕೊಂಡ್ರೆ ಬೇಗ ಸಣ್ಣಗಾಗುತ್ತೆ ಅಂತ ಅಷ್ಟೇ. ಈ ರೀತಿ ಎಲ್ಲ ಪೀಸಸ್ನು ಕಟ್ ಮಾಡ್ಕೊಂಡಾದಮೇಲೆ ಜಾರಿಗೆ ಹಾಕಿ ನೀರು ಹಾಕ್ತೇನೆ ರುಬ್ಬಬೇಕು. ನೀರು ಹಾಕ್ತೇನೆ ರುಬ್ಬಿದ್ರೆ ಹೀಗೆ ನೀಟಾಗಿ ಫೈನ್ ಪೌಡ್ರ್ ಆಗುತ್ತೆ. ಇವಾಗ ಇದಕ್ಕೆ ನಾನು ಒಂದು 20ರಿಂದ 30 ಬಾದಾಮನ್ನ ನೆನೆಸಿದ್ದೆ. ಅದನ್ನು ಸಿಪ್ಪೆ ತೆಗೆದ್ಮೇಲೆ ಕಾಯಿ ಜೊತೆನೇ ಇದನ್ನು ಹಾಕಿ ರುಬ್ಕೋಬೇಕು. ಇದಕ್ಕೆ ಇವಾಗ 200 ml ಅಷ್ಟು ಹಾಲು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಚಿಕ್ಕ ಬೌಲಲ್ಲಿ ಸಕ್ಕರೆ ಹಾಕಿ ಮತ್ತೆ ರುಬ್ಕೋಬೇಕು. ಇವಾಗ ಇದಕ್ಕೆ ಅದೇ ಚಿಕ್ಕ ಬೌಲಲ್ಲಿ ಸಕ್ಕರೆ ಮತ್ತು ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಮತ್ತು ಒಂದು ಚಿಕ್ಕ ಬೌಲು ಹಾಲು ಹಾಕ್ತಿದ್ದೀನಿ. ಒಟ್ಟು ಇಲ್ಲಿಗೆ 3/4 ಲೀಟ್ರಷ್ಟು ಹಾಲು ಬೇಕಾಗುತ್ತೆ. ಒಂದೇ ಸಲ ತೆಳುಗೆ ರುಬ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ರುಬ್ಕೋಬೇಕು. ಇವಾಗ ಮತ್ತೆ ಚಿಕ್ಕ ಬೌಲಲ್ಲಿ ಹಾಲು ಹಾಕ್ತೀನಿ. ಮತ್ತೆ ಹಿಂಗೆ ಲಿಕ್ವಿಡ್ ಥರ ಹೀಗೆ ಬರಬೇಕು. ಇಷ್ಟು ರುಬ್ಕೊಂಡಾದಮೇಲೆ ಒಂದು ಸ್ಟೀಲ್ ಬಾಕ್ಸಿಗೆ ಅದನ್ನು ಹಾಕಿ ಫಾಯಿಲ್ ಪೇಪರಿಂದ ಕವರ್ ಮಾಡಿ ಫ್ರೀಝರಿಗೆ ಇಡಬೇಕು. ಇದು ಒಂದು 8 ಅವರ್ಸ್ ಆದರೂ ಫ್ರೀಝರಲ್ಲಿ ಇಡಬೇಕು. ಫ್ರೀಝರಲ್ಲಿ ಇಟ್ಟು ತೆಗೆದ್ಮೇಲೆ ಈ ರೀತಿ ಆಗಿರುತ್ತೆ. ಒಂದ್ಸಲ ಅದನ್ನು ನೀರಲ್ಲಿ ತೊಳೆದು ಬಾಕ್ಸ್ನ ತೆಗೀರಿ. ನೀಟಾಗಿ ಸೈಡೆಲ್ಲ ಬಿಟ್ಕೊಂಡಿರುತ್ತೆ. ಹೀಗಾಗಿದೆ. ಇವಾಗ ಇದನ್ನು ಒಂದು ಪ್ಲೇಟ್ ಮೇಲೆ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಬಾದಾಮು ಹಾಕಿದ್ದೀವಿ, ಮಿಲ್ಕ್ ಪೌಡ್ರ್ ಹಾಕಿದ್ದೀವಿ, ಹಾಗೆ ಸ್ವಲ್ಪ ಸಕ್ಕರೆ ಇವೆಲ್ಲ ಹಾಕಿರೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮನೇಲಿ ಆರಾಮ್ಸೆ ಮಾಡ್ಕೋಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ. ಎಷ್ಟು ಚೆನ್ನಾಗಿ ಲೇಯರ್ ಬೈ ಲೇಯರ್ ಕಟ್ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ನಾನು ಇದಕ್ಕೆ ಸ್ವಲ್ಪ ಚಾಕ್ಲೇಟ್ ಸಿರಪ್ ಹಾಕಿದ್ದೀನಿ. ಚಾಕ್ಲೇಟ್ ಸಿರಪ್ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈ ಥರ ಐಸ್ ಕ್ರೀಮ್ ಮನೆಯಲ್ಲೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಹೊರಗಿಂದ ತರದೇ ಬಿಟ್ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Thank you.